B.Ed 2nd semester ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು PC 6 ಘಟಕ 2 ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆ, ಲರ್ನಿಂಗ್ ಪ್ರೋಸೆಸ್ ಆ್ಯಂಡ್ ಮೋಟಿವೇಶನಲ್ಲಿ ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ಲಕ್ಷಣಗಳು. ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ಲಕ್ಷಣಗಳ ಬಗ್ಗೆ ಹೇಳುತ್ತಿದ್ದೇನೆ. ಪ್ರತ್ಯಕ್ಷ ಅಂದರೆ ಕಣ್ಣಿಗೆ ಕಾಣ್ತಕ್ಕಂಥ ವಸ್ತುಗಳನ್ನು ನಾವು ಪ್ರತ್ಯಕ್ಷ ಅನುಭವ ಎಂದು ಹೇಳುತ್ತೇವೆ. ಪ್ರತ್ಯಕ್ಷವಾಗಿ ನೋಡಿ ಅದರ ಅನುಭವವನ್ನು ಗ್ರಹಿಕೆ ಮಾಡಿಕೊಳ್ಳುವುದನ್ನು ಪ್ರತ್ಯಕ್ಷ ಅನುಭವ ಎಂದು ಹೇಳುತ್ತೇವೆ. ಜೀವಿಯು ಮೊದಲನೇ ತಿಂಗಳಲ್ಲಿ ಪಡೆದ ಸಂವೇದನಾ ಅನುಭವಗಳಿಂದ ಗ್ರಹಿಕೆಯು ಆರಂಭವಾಗುವುದೆಂದು ತಿಳಿದು ಬರುತ್ತದೆ. ಉದಾಹರಣೆಗೆ, ಒಂದು ಜೀವಿ ಹುಟ್ಟಿದ ತಕ್ಷಣ ಅದರಲ್ಲಿರ್ತಕ್ಕಂತಹ ಸಂವೇದನಾ ಅನುಭವ ಎಂದರೆ ಅದು ತನ್ನಿಂದ ತಾನು ಪಡೆದಿರ್ತಕ್ಕಂತಹ ಭೂಮಿಯ ಮೇಲೆ ಹುಟ್ಟಿದ ತಕ್ಷಣ ಗಾಳಿಯ ಒಂದು ಅನುಭವ ಆಗಿರ್ಬೋದು ಅಥವಾ ಆಹಾರವನ್ನು ಸೇವಿಸೋದಾಗಿರ್ಬೋದು, ಈ ಎಲ್ಲ ಸಂವೇದನೆಯಿಂದ ಸಂವೇದನಾ ಅಂತಕ್ಕಂಥ ಅರ್ಥವೇ ತಿಳಿದು ಬರುತ್ತದೆ. ಒಂದು ಅನುಭವವನ್ನು ಪಡೆದುಕೊಂಡು ಬದುಕಬೇಕಾದ ಅನುಭವವನ್ನು ಸಂವೇದನಾ ಅನುಭವ ಎಂದು ಹೇಳುತ್ತೇವೆ. ಹಸುಳೆಗಳು ಪ್ರಾರಂಭದಲ್ಲಿ ಪಡೆದ ಮಾನಸಿಕ ಅನುಭವಗಳು. ಶೈಶವಾವಸ್ಥೆಯಲ್ಲಿ ಗ್ರಹಿಕೆಯ ಸೂಚನೆಗಳು ಕಂಡುಬರುವುದಿಲ್ಲ. ಆದರೆ ವಿವಿಧ ಸ್ಪಷ್ಟ ಮತ್ತು ಪ್ರಖರವಾದ ಪ್ರಚೋದನೆಗಳಿಗೆ ತೋರಿಸುವ ಸಂವೇದನಾ ಸಾಮರ್ಥ್ಯದ ಬಗ್ಗೆ ಕುರುಹುಗಳು ಸಿಗುತ್ತವೆ. ಶೈಶವ ವ್ಯವಸ್ಥೆ ಅಂದರೆ ಶೈಶವ ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದು ಗ್ರಹಿಕೆ. ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಸೂಚನೆಗಳು ಕಂಡು ಬರುವುದಿಲ್ಲ, ಯಾಕೆಂದರೆ ಅದು ಇನ್ನೂ ಚಿಕ್ಕದಾಗಿರುತ್ತದೆ. ಆದರೆ ವಿವಿಧ ಸ್ಪಷ್ಟ ಮತ್ತು ಪ್ರಖರವಾದ ಪ್ರಚೋದನೆ ತೋರಿಸುವ ಸಂವೇದನಾ ಸಾಮರ್ಥ್ಯ ಬಗ್ಗೆ ಸಿಗುತ್ತವೆ. ಅಂದರೆ ಮಗುವಿಗೆ ಶಬ್ದ ಆಗಿರ್ಬೋದು, ಆಗ ಸ್ಪರ್ಶ ಆಗಿರ್ಬೋದು, ಈ ಒಂದು ಸಾಮರ್ಥ್ಯ ಇರುತ್ತದೆ. ಆದರೆ ಅದನ್ನು ಗ್ರಹಿಕೆ ಮಾಡುವ ಒಂದು ಶಕ್ತಿ ಅವನಲ್ಲಿ ಇರುವುದಿಲ್ಲ. ದಿನನಿತ್ಯದ ಅಭ್ಯಾಸಗಳಿಗೆ ಅಡ್ಡಿಯಾಗುವಂತಹ ನಡವಳಿಕೆಗಳಿಗೆ ಅಂದರೆ ಮಕ್ಕಳು ಅಸಹನೆ ತೋರಿಸುತ್ತವೆ. ಸಹಿಸಲು ಕಷ್ಟ ಸಾಧ್ಯವಾದ ಹಠಾತ್ತನೆ ಉಷ್ಣತೆಯಲ್ಲಿ ಆದ ವ್ಯತ್ಯಾಸ, ಆಕಸ್ಮಿಕಗಳು, ರೋಗಗಳು, ಅಪಘಾತಗಳು, ನ್ಯೂನತೆ ಪೋಷಣೆಗಳಿಂದ ಮಗುವಿಗೆ ರಕ್ಷಣೆ ನೀಡದಿದ್ದಲ್ಲಿ ಈ ರೀತಿಯ ವರ್ತನೆಗಳನ್ನು ಕಾಣಬಹುದು. ಸಹಿಸಲು ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಘಟನೆ ಏನಪ್ಪ ಅಂದರೆ ಅತಿಯಾಗಿರ್ತಕ್ಕಂಥ ಉಷ್ಣತೆಯನ್ನು ಮಾನವನು ಸಹಿಸೋಕ್ಕಾಗಲ್ಲ. ಅದೇ ರೀತಿಯಾಗಿ ಅಕಸ್ಮಾತ್ ರೋಗ ಬಂದರೆ, ಅಪಘಾತ ಆದರೆ, ಇಂಥ ಒಂದು ನಾವು ಇನ್ಸಿಡೆಂಟ್ಗಳಿಗೆ ಒಳಗಾದರೆ ನಮ್ಮ ಒಂದು ರಕ್ಷಣೆ ನೀಡ್ತಕ್ಕಂಥ ಈ ರೀತಿಯ ವರ್ತನೆಗಳನ್ನು ನಾವು ನೋಡಿ ಕಾಣಬಹುದು. ಗ್ರಹಿಕೆಯ ದೃಷ್ಟಿಯಿಂದ ಇದು ಕೇವಲ ಪ್ರಭಾವಗಳ ಕಾಲವಾಗಿದ್ದು, ಈ ಅವಧಿಯಲ್ಲಿ ಮಗು ಕೇವಲ ತಾನು ನೋಡುವ, ಕೇಳುವ, ಮೂಸಿಸುವ, ರುಚಿಯ ಹಾಗೂ ಸ್ಪರ್ಶಿಸುವ ಪ್ರಭಾವಗಳನ್ನು ಪಡೆಯುತ್ತದೆ. ಗ್ರಹಿಕೆ ಎಂತಹ ಸಂದರ್ಭದಲ್ಲಿ ಅನುಭವ ಆಗುತ್ತದೆ ಅಂದರೆ, ಯಾವ ಅವಧಿಯಲ್ಲಿ ನಮಗೆ ಗ್ರಹಿಕೆ ಅರ್ಥವಾಗುತ್ತದೆ ಅಂದರೆ, ಕೇವಲ ತಾನು ನೋಡುವ, ಕೇಳುವ ಒಂದು ಮಗು ತಾನಾಗಿ ನೋಡಿ, ತಾನಾಗಿ ಕೇಳಿ ಅಥವಾ ಒಂದು ರುಚಿಯ ಒಂದು ಮೂಸಿಸುವ ಸುವಾಸನೆಯನ್ನು ಸ್ಪರ್ಶಿಸ್ತಕ್ಕಂತಹ ಮತ್ತು ವಸ್ತುಗಳನ್ನು ಸ್ಪರ್ಶಿಸಿದಾಗ ಅದರ ಒಂದು ಆಕರ್ಷಣೆಗೆ ಒಳಗಾದಾಗ ಮಗುವಿನ ಒಂದು ಆಗ್ತಕ್ಕಂತಹ ಗ್ರಹಿಕೆಯ ಮಟ್ಟವನ್ನು ನಾವು ನೋಡಬಹುದು. ಯಾವ ರೀತಿಯಲ್ಲಿ ಮಗು ಗ್ರಹಿಕೆಯನ್ನು ಪಡೆದುಕೊಳ್ಳುತ್ತದೆ. ಸೆರಿಬ್ರಲ್ ಕಾರ್ಟೆಕ್ಸ್ ಇಂಥ ಪ್ರಭಾವಗಳನ್ನು ದಾಖಲಿಸಿಕೊಳ್ಳುವ, ಹಿಡಿದಿಟ್ಟುಕೊಳ್ಳುವ ಮಾಧ್ಯಮವಾಗಿರುತ್ತದೆ. ದಿನೇ ದಿನ ಮಗುವಿನ ಅವಧಾನವು ವಸ್ತುವಿನ ಸ್ಪಷ್ಟತೆ, ಅದರ ಬೆರಳುಗೊಳಿಸುವ ಗುಣಕ್ಕೆ ತಕ್ಕಂತೆ ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುವಿನೆಡೆಗೆ ಹೊರಡಾಡುತ್ತದೆ. ಸೊ ಈ ರೀತಿಯಾಗಿ ದಿನದಿಂದ ದಿನಕ್ಕೆ ಮಗುವಿನಲ್ಲಿರ್ತಕ್ಕಂತಹ ಬೇರೆ ಬೇರೆ ವ್ಯತ್ಯಾಸಗಳನ್ನು ನಾವು ನೋಡಬಹುದು. ಸ್ಪಷ್ಟ ರೀತಿಯಲ್ಲಿ ಅದರ ಗುಣ, ಅದರ ಯಾವ ರೀತಿಯಲ್ಲಿ ಮಗುವಿನ ಬೆಳವಣಿಗೆ ಆಗ್ತಾ ಇದೆ, ಯಾವ ಯಾವ ಬೆಳವಣಿಗೆ ಮುಖಾಂತರ ಮಗು ಯಾವ ಯಾವ ಲಕ್ಷಣಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂಥ ಅನುಭವವನ್ನು ನಾವು ನೋಡಬಹುದು. ಪ್ರತ್ಯಕ್ಷ ಅನುಭವವು ಮಾಹಿತಿ ಸಂಗ್ರಹಿಸುತ್ತದೆ. ಉದಾಹರಣೆಗೆ ಒಂದು ಬಸ್ಸನ್ನು ನಾವು ನೋಡಿದಾಗ ಪ್ರತ್ಯಕ್ಷವಾಗಿ ಆ ಬಸ್ಸು ಈ ಊರಿಗೆ ಹೋಗ್ತಿದೆ ಎಂಬ ಮಾಹಿತಿಯನ್ನು ನಮಗೆ ತಿಳಿದು ಬರುತ್ತದೆ. ಬೆಂಗಳೂರಿಗೆ ಹೋದಾಗ ಅಥವಾ ಮೈಸೂರಿಗೆ ಹೋದಾಗ ಅಲ್ಲಿ ಮೈಸೂರಿನಲ್ಲಿರ್ತಕ್ಕಂಥ ಸ್ಥಳಗಳ ಬಗ್ಗೆ ನಮಗೆ ಮಾಹಿತಿಯನ್ನು ಮಗು ಸಂಗ್ರಹ ಮಾಡಿಕೊಳ್ಳುತ್ತದೆ. ಪ್ರತ್ಯಕ್ಷ ಅನುಭವ ಒಂದು ಪ್ರಕ್ರಿಯೆಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಪ್ರತ್ಯಕ್ಷವಾಗಿ ನೋಡಿದ ತಕ್ಷಣ ಒಂದು ವಸ್ತುವಿನ ಬಗ್ಗೆ ನಾವು ಚಿಂತಿಸಿದಾಗ, ಆಲೋಚನೆ ಮಾಡಿದಾಗ, ಪರಿಕಲ್ಪನೆಯನ್ನು ಮಾಡಿದಾಗ ಅದು ಒಂದು ಕ್ರಿಯೆಯಾಗಿ ಉದ್ಭವಿಸುತ್ತದೆ. ಯಾಕೆಂದರೆ ಒಂದು ವಸ್ತುವನ್ನು ನೋಡಿ ನಾವು ಅದರ ಬಗ್ಗೆ ಚಿಂತನೆ ಮಾಡ್ತಿದ್ದೀವಿ, ಅದು ಕೂಡ ಒಂದು ಕಾರ್ಯ ಅಲ್ಲ. ಕಾರ್ಯಕ್ಕೆ ನಾವು ಏನು ಹೇಳ್ತೀವಿ? ಪ್ರಕ್ರಿಯೆ ಎಂದು ಹೇಳುತ್ತೇವೆ. ಪ್ರತ್ಯಕ್ಷ ಅನುಭವವು ಸಂವೇದನೆಗಳನ್ನು ಒಳಗೊಂಡಿದೆ. ನೋಡಿ ವಿದ್ಯಾರ್ಥಿಗಳೇ, ಸಂವೇದನೆ ಅಂದರೆ ನಿಧಾನವಾಗ್ತಕ್ಕಂಥ ಒಂದು ಗತಿಯಲ್ಲಿ ನೀಡ್ತಕ್ಕಂತಹ ಸೂಚನೆಯನ್ನು ನಾವು ಸಂವೇದನೆ ಗತಿ ಎಂದು ಹೇಳುತ್ತೇವೆ. ಇಂತಹ ಒಂದು ಅನುಭವ ಕೂಡ ನಮಗೆ ಸಂವೇದನ ಗತಿಯಲ್ಲಿ ಒಳಗೊಂಡಿದೆ. ಪ್ರತ್ಯಕ್ಷ ಅನುಭವವು ಸಂಘಟನೆಗೆ ಅವಕಾಶ ಕಲ್ಪಿಸುತ್ತದೆ. ನೋಡ್ರಿ ವಿದ್ಯಾರ್ಥಿಗಳು, ಯಾವುದೇ ಒಂದು ಘಟನೆಗಳಾಗಬೇಕು ಅಂದರೆ ನಾವು ಕಣ್ಣಿನಿಂದ ಪ್ರತ್ಯಕ್ಷವಾಗಿ ನೋಡ್ತೀವಿ. ಆಕ್ಸಿಡೆಂಟ್ ಆಗಿರ್ಬೋದು, ಒಂದು ರೋಗಿಗೆ ಒಂದು ರೋಗವನ್ನು ನಿವಾರಣೆಯನ್ನು ಮಾಡ್ತಕ್ಕಂಥದ್ದಾಗಿ ಇಂತಹ ಒಂದು ಘಟನೆಗಳನ್ನು ನಾವು ನೋಡಿದಾಗ ಪ್ರತ್ಯಕ್ಷವಾಗಿ ನಮ್ಮನ್ನು ಒಂದು ಅವಕಾಶವನ್ನು ಕಲ್ಪನೆ ಮಾಡಿಕೊಡುತ್ತದೆ. ಅಂದರೆ ಅದಕ್ಕೆ ನಮ್ಮನ್ನು ಒಂದು ಉದಾಹರಣೆ ಮೂಲಕ ನಾವು ನೋಡಿದಾಗ ಅದರ ಒಂದು ಅವಕಾಶ ಕೂಡ ನಮಗೆ ಸಿಗುತ್ತದೆ ನೋಡಲು. ಪ್ರತ್ಯಕ್ಷ ಅನುಭವವು ಸಂಪೂರ್ಣ ವ್ಯಕ್ತಿಗತವಾಗಿದೆ. ಪ್ರತ್ಯಕ್ಷವಾಗಿರ್ತಕ್ಕಂಥ ಒಂದು ಸಂಪೂರ್ಣ ವ್ಯಕ್ತಿಯಲ್ಲಿರ್ತಕ್ಕಂತಹ ಮಾಹಿತಿಯನ್ನು ಕಲ್ಪನೆ ಮಾಡಿಕೊಡುತ್ತದೆ. ಪ್ರತ್ಯಕ್ಷ ಅನುಭವ ಪ್ರಕ್ರಿಯೆಯೇ ಸಿದ್ಧತೆಯಾಗಿದೆ. ನೋಡಿ ವಿದ್ಯಾರ್ಥಿಗಳೇ, ಪ್ರತ್ಯಕ್ಷ ಅನುಭವ ಏನಂದರೆ ಒಂದು ಕ್ರಿಯೆ ನಡೀತಕ್ಕಂಥದ್ದು, ಒಂದು ಸಿದ್ಧತೆಯನ್ನು ಮಾಡಿಕೊಡ್ತಕ್ಕಂಥ ಕ್ರಿಯೆ ಎಂದು ಕೂಡ ನಾವು ಅದನ್ನು ಹೇಳಬಹುದು. ವಿವಿಧ ವಸ್ತುಗಳಿಂದ ಹಾಗೂ ಅದೇ ವಸ್ತುಗಳು ಪದೇ ಪದೇ ಪುನರಾವರ್ತನೆಯಾಗುವುದರಿಂದ ಪ್ರಭಾವಗಳುಂಟಾಗುತ್ತದೆ. ವಿದ್ಯಾರ್ಥಿಗಳೇ, ಹೀಗೆ ಹಲವಾರು ವಸ್ತುಗಳಿಂದ ಮತ್ತು ಅದೇ ವಸ್ತುಗಳು ಪದೇ ಪದೇ ನಮ್ಮ ಕಣ್ಣು ಮುಂದೆ ಪುನರಾವರ್ತನೆ ಆದರೆ ಅದು ನಮ್ಮನ್ನು ಹೆಚ್ಚಾಗಿ ಪ್ರಭಾವವನ್ನು ಬೀರುತ್ತವೆ. ಉದಾಹರಣೆಗೆ ನಾವು ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ಪ್ರತಿದಿನ ಆಕ್ಸಿಡೆಂಟ್ಗಳನ್ನು ನೋಡಿದರೆ ಈ ಜಾಗದಲ್ಲಿ ಪ್ರತಿದಿನ ಆಕ್ಸಿಡೆಂಟ್ಗಳು ಆಗ್ತಿದ್ದಾವೆ ಅಂತಕ್ಕಂತಹ ಒಂದು ನಮ್ಮ ಗಮನಕ್ಕೆ ಸೆಳೆಯುತ್ತದೆ. ಈ ಶಾಲೆ ಇಲ್ಲೇ ಇದೆ, ನಾ ಪ್ರತಿದಿನ ಆ ಶಾಲೆಯಿಂದೇ ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ. ಆ ಶಾಲೆಯನ್ನು ನೋಡಿದ ತಕ್ಷಣ ನಿಮಗೆ ಪುನರಾವರ್ತನೆ, ಇಲ್ಲೇ ನಾನು ಬಂದು ನಿಂತಿದ್ದೇನೆ, ಪ್ರತಿದಿನ ಇಲ್ಲೇ ಬರುತ್ತಿದ್ದೇನೆ ಅಂತಕ್ಕಂತಹ ಒಂದು ಗಮನ ನಿಮ್ಮಲ್ಲಿರುತ್ತದೆ. ಅದರ ಒಂದು ಪ್ರಭಾವ ಕೂಡ ಉಂಟಾಗುತ್ತದೆ ಎಂದು ಹೇಳಬಹುದು. ಮಗು ಮುಂದಿನ ತಿಂಗಳುಂಟಾಗಬಹುದಾದ ಕಲಿಕೆಯ ಕಾರ್ಯದಲ್ಲಿ ಉಪಯೋಗಿಸಲ್ಪಡುವಂತಹ ಪ್ರಭಾವಗಳ ಹಿನ್ನೆಲೆಯನ್ನು ಗಳಿಸಿಕೊಳ್ಳುತ್ತದೆ. ಈ ರೀತಿಯಾಗಿ ಮಗು ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಕಲಿಕೆಯ ಒಂದು ಕಾರ್ಯದಲ್ಲಿ ಉಪಯೋಗವಾಗ್ತಕ್ಕಂತಹ ಪ್ರಭಾವಗಳನ್ನು ತನ್ನಲ್ಲಿ ಗ್ರಹಣೆಯನ್ನು ಕೂಡ ಮಾಡಿಕೊಳ್ಳುತ್ತದೆ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂತಹ ಮಗು ಯಾವ ರೀತಿಯಲ್ಲಿ ಕಲಿಕೆಯ ಒಂದು ಪ್ರತ್ಯಕ್ಷ ಅನುಭವವನ್ನು ಪಡೆದುಕೊಳ್ಳುತ್ತಿದೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. I hope ಈ ವಿಡಿಯೋ ನಿಮ್ಮ ಎಲ್ಲರಿಗೂ ಇಷ್ಟ ಮತ್ತು ಹೆಲ್ಪ್ಫುಲ್ ಆದರೆ ಕನ್ನಡ ಮೀಡಿಯಂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.